ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಸಮೀಪ ದೃಷ್ಟಿ ಎಂದರೇನು ಅನ್ನೋದನ್ನು ಕಲಿಯಲಿದ್ದೇವೆ. ಈಗಾಗಲೇ ನಿಮ್ಮ ಮುಂದೆ ಕಾಣುತ್ತಿರುವ ಚಿತ್ರ ಒಂದು ಸಾಮಾನ್ಯ ಮನುಷ್ಯನ ಆರೋಗ್ಯವಂತ ಕಣ್ಣುಗಳ ಚಿತ್ರ. ಇಲ್ಲಿ ನೋಡಿ, ಬೆಳಕು ಕಣ್ಣನ್ನು ಪ್ರವೇಶಿಸಿದ ನಂತರ ಆ ವಸ್ತುವನ್ನು, ನಾವು ಯಾವ ವಸ್ತುವನ್ನು ನೋಡ್ತಿದ್ದೇವೆ ನೋಡಿ, ಅದರ ಪ್ರತಿಬಿಂಬ ನಮ್ಮ ಕಣ್ಣಿನ ರೆಟಿನಾದ ಮೇಲೆ ಬೀಳ್ತದೆ. ಆದರೆ ಸಮೀಪ ದೃಷ್ಟಿ ಇರುವವನ ಕಣ್ಣು ಹೇಗಿರ್ತದೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಸಮೀಪ ದೃಷ್ಟಿ ಎಂದರೇನು ಅನ್ನೋದನ್ನು ನೋಡೋಣ. ನೋಡಿ, ಸಮೀಪ ದೃಷ್ಟಿ ಉಳ್ಳವನ ಕಣ್ಣು ಹೀಗೆ ಕಾಣ್ತದೆ. ಅವನಿಗೆ ಸಮೀಪದ ವಸ್ತು ಕಾಣ್ತದೆ, ಆದರೆ ದೂರದಲ್ಲಿರುವ ವಸ್ತು ಸರಿಯಾಗಿ ಕಾಣುವುದಿಲ್ಲ. ಇದು ಯಾಕೆ, ಹೇಗೆ, ಕಣ್ಣು ಅದನ್ನು ಯಾವ ರೀತಿ ಫೋಕಸ್ ಮಾಡ್ತದೆ ಅನ್ನೋದನ್ನು ಕೂಡ ಕಲಿಯೋಣ. ನೋಡಿ, ಸಮೀಪ ದೃಷ್ಟಿ ಉಳ್ಳವನ ಕಣ್ಣು ಯಾವುದೇ ವಸ್ತುವನ್ನು ನೋಡಿದಾಗ, ಅಂದರೆ ಮುಖ್ಯವಾಗಿ ದೂರದ ವಸ್ತುವನ್ನು ನೋಡಿದಾಗ ಆ ವಸ್ತುವಿನ ಪ್ರತಿಬಿಂಬ ಕಣ್ಣಿನ ರೆಟಿನದ ಮುಂಭಾಗದಲ್ಲಿ ಬೀಳುತ್ತದೆ. ಹಾಗಾಗಿ ಅವನಿಗೆ ಅಥವಾ ಅವಳಿಗೆ ಆ ದೂರದ ವಸ್ತು ಸರಿಯಾಗಿ ಕಾಣುವುದಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ನೋಡೋಣ. ನೋಡಿ, ಯಾವುದೇ ವಸ್ತುವನ್ನು ನಾವು ನೋಡಿದಾಗ ಆ ವಸ್ತುವಿನ ಪ್ರತಿಬಿಂಬ ನಮ್ಮ ರೆಟಿನದ ಮೇಲೆ ಬೀಳಬೇಕು. ಆದರೆ ನಿಮಗೆ ಕಾಣ್ತಿರುವ ಚಿತ್ರ ನೋಡಿ, ಇದರಲ್ಲಿ ಕಣ್ಣಿನ ಆಕಾರ ನೋಡಿ ಎಷ್ಟು ಗೋಲಾಕಾರವಾಗಿದೆ ಅಲ್ವಾ? ಆದರೆ ಈ ಚಿತ್ರ ನೋಡಿ, ಕಣ್ಣಿನ ಆಕಾರ ಹೇಗಿದೆ, ಸ್ವಲ್ಪ ಉದ್ದ ಎಳೆದುಕೊಂಡಿದೆ ಅಲ್ವಾ? ಇದೇ ಕಾರಣ. ಅಂದರೆ ಯಾವ ವ್ಯಕ್ತಿಗೆ ಸಮೀಪ ದೃಷ್ಟಿ ಇದೆಯೋ ಅವನ ಕಣ್ಣು ಎಳೆದುಕೊಂಡಿರ್ತದೆ, ಉದ್ದವಾಗಿರ್ತದೆ. ಇದು ಯಾಕೆ ಅನ್ನೋದನ್ನು ಕೂಡ ನೋಡೋಣ. ಇಲ್ಲಿ ನೋಡಿ, ಎರಡು ವಿಷಯಗಳನ್ನು ನಿಮಗೆ ತೋರಿಸ್ತಾ ಇದ್ದಾರೆ. ಒಂದು ದೂರದ ವಸ್ತುವನ್ನು ನೋಡುವಾಗ, ಮತ್ತೊಂದು ಸಮೀಪದ ವಸ್ತುವನ್ನು ನೋಡುವಾಗ. ದೂರದ ವಸ್ತುವನ್ನು ನೋಡುವಾಗ ನಮ್ಮ ಕಣ್ಣಿನ ಮಸೂರ ನೋಡಿ ಎಷ್ಟು ಉದ್ದ ಎಳೆದುಕೊಂಡಿದೆ. ಇದಕ್ಕೆ ಕಾರಣ ಏನು? ನಮ್ಮ ಸೀಲಿಯರಿ ಸ್ನಾಯುಗಳಿದೆ ಅಲ್ವಾ, ಅದು ಮಸೂರವನ್ನು ಎಳಿಬೇಕು. ಆಗ ಮಸೂರ ಉದ್ದ ಅಂದರೆ ಎಳೆದು ಉದ್ದ ಆಗಬೇಕು. ಆದರೆ ಸಮೀಪದ ವಸ್ತುವನ್ನು ನೋಡುವಾಗ ನಮ್ಮ ಮಸೂರ ಅಗಲಗೊಳ್ತದೆ, ಅಂದರೆ ಸಂಕುಚನ ಮತ್ತು ವಿಕಸನಗೊಳ್ತದೆ. ಈ ವಿಕಸನಗೊಳ್ಳುವ ಕ್ರಿಯೆ ಏನಿದೆ ನೋಡಿ, ಅದು ಹತ್ತಿರದ ವಸ್ತುವನ್ನು ನೋಡಿದಾಗ. ಆದರೆ ದೂರದ ವಸ್ತುವನ್ನು ನೋಡಿದಾಗ ನಮ್ಮ ಮಸೂರ ಮಸೂರಗಳು ಅಂದರೆ ಸೀಲಿಯರಿ ಸ್ನಾಯುಗಳು ಸಂಕುಚನಗೊಳ್ಳಬೇಕು. ಆ ಕ್ರಿಯೆ ಸರಿಯಾಗಿ ಆಗ್ತಾ ಇರುವುದಿಲ್ಲ. ಯಾರಲ್ಲಿ? ಸಮೀಪ ದೃಷ್ಟಿ ಉಳ್ಳವನ ಕಣ್ಣುಗಳಲ್ಲಿ. ಹಾಗಾದರೆ ಇದನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು ಅನ್ನೋದಾದರೆ, ಸಮೀಪ ದೃಷ್ಟಿ ಉಳ್ಳವನಿಗೆ ಒಂದು ಸರಿಯಾದ ನಿಮ್ನ ಮಸೂರವನ್ನು ಉಪಯೋಗಿಸುವನ ಉಪಯೋಗಿಸುವುದರಿಂದ ಆ ದೃಷ್ಟಿಯನ್ನು ಸರಿಪಡಿಸಿಕೊಳ್ಳಬಹುದು. ಮೊದಲಿಗೆ ವಸ್ತುವಿನ ಮೂಲಕ ಬೆಳಕು ಹರಿದಾಗ ನಿಮ್ನ ಮಸೂರದಲ್ಲಿ ವಿಕೇಂದ್ರೀಕರಣಗೊಳ್ಳುತ್ತದೆ. ಮತ್ತೆ ಪುನಃ ಕಣ್ಣಿನ ಮಸೂರವನ್ನು ತಲುಪುವಾಗ ಅದು ಕೇಂದ್ರೀಕರಣಗೊಂಡು ರೆಟಿನಾದಲ್ಲಿ ಬೀಳ್ತದೆ. ಧನ್ಯವಾದಗಳು.